ಬಿಗ್ ಮಿಶ್ರಾ ಕೆಫೆ ಗ್ರಾಹಕರಿಗಾಗಿ ಇನ್ನಷ್ಟು ಹೊಸ ಸೇವೆಗಳು. ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. yarikoppa ದಲ್ಲಿರುವ ಬಿಗ್ ಮಿಶ್ರಾ ಕೆಫೆನಲ್ಲಿ ಗ್ರಾಹಕರಿಗಾಗಿ ಇನ್ನಷ್ಟು ಹೊಸ ಸೇವೆಗಳು ಇಪ್ಪತ್ತೈದು ಮೇರಿಂದ ಲಭ್ಯ ಎಂದು ಬಿಗ್ ಮಿಶ್ರಾ ಪಡೆಯ ಶ್ರೀಧರ್ ಬೋರ್ಕರ್ ಅವರು ತಿಳಿಸಿದರು. ಅವರು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಸಿಹಿ ತಿನಿಸು, ನಮ್ಕಿನ್ ಮತ್ತು ಬೇಕರಿ ಕ್ಷೇತ್ರದಲ್ಲಿ ತನ್ನದೇ ಆದ ಹೆಸರನ್ನ ಮಾಡಿರುವ ಬಿಗ್ ಮಿಶ್ರಾ ಪೇಡೆಯು ಕಳೆದ ಅಕ್ಟೋಬರ್ನಲ್ಲಿ ಹೋಟೆಲ್ ಉದ್ಯಮಕ್ಕೆ ಎಂಟ್ರಿ ಕೊಟ್ಟು ಹುಬ್ಬಳ್ಳಿ ಧಾರವಾಡ bypass ನಲ್ಲಿ ಟೋಲ್ ಪ್ಲಾಜಾ ಬಳಿ yarikoppa ನಲ್ಲಿ ಹತ್ತು ಎಕರೆ ವಿಸ್ತೀರ್ಣದ ಪ್ರದೇಶದಲ್ಲಿ ಬಿಗ್ ಮಿಶ್ರಾದ ಸುಸಜ್ಜಿತ ಮತ್ತು ಶುಚಿಯಾದ ಸಸ್ಯಾಹಾರಿ ಊಟ ಮತ್ತು ಉಪಹಾರ ಗೃಹವನ್ನು ಆರಂಭಿಸಿತ್ತು. bypass ನಲ್ಲಿ ಸಂಚರಿಸುವ ಪ್ರಯಾಣಿಕರಿಗಾಗಿ ಅವಶ್ಯಕತೆಗಳನ್ನು ಗಮನದಲ್ಲಿಟ್ಟುಕೊಂಡು ಆರಂಭಿಸಿರುವ ಬಿಗ್ ಮಿಶ್ರಾ ಕತೆಗೆ ಸಿಕ್ಕ ಗ್ರಾಹಕರ ಉತ್ತಮ ಸ್ಪಂದನೆಯನ್ನ ಗಮನಿಸಿ ಬಿಗ್ ಮಿಶ್ರಾ ಕೆಫೆಯಲ್ಲಿ ಮತ್ತಷ್ಟು ಹೊಸ ಸೇವೆಗಳನ್ನು ಪರಿಚಯಿಸಲಾಗುತ್ತಿದೆ ಎಂದರು. ಬಿಗ್ ಮಿಶ್ರಾ ಕೆಫೆಯಲ್ಲಿ ಎಲ್ಲ ಸಿಹಿ ಮತ್ತು ನಮ್ಕಿನ್ ಉತ್ಪನ್ನಗಳನ್ನು ಮಾರಾಟ ಮಾಡುವ ಮಳಿಗೆಯೊಂದಿಗೆ ದಕ್ಷಿಣ ಭಾರತೀಯ, ಉತ್ತರ ಭಾರತೀಯ ಊಟ ಹಾಗೂ ಉಪಹಾರಗಳು ಈಗಾಗಲೇ ಇಲ್ಲಿ ಗ್ರಾಹಕರಿಗೆ ಲಭ್ಯ ಇವೆ. ಇದೇ ಇಪ್ಪತ್ತೈದು ಮೇರಿಂದ ವಿಶೇಷವಾದ ಸ್ವಾದಿಷ್ಟ ರಾಜಸ್ಥಾನಿ ಥಾಲಿ ಮತ್ತು ಉತ್ತರ ಕರ್ನಾಟಕದ ರುಚಿಕರ ಜೋಳದ ರೊಟ್ಟಿ ಥಾಲಿಗಳನ್ನು ಗ್ರಾಹಕರ ಸೇವೆಗಾಗಿ ಆರಂಭಿಸಲಿದ್ದೇವೆ. ಅಲ್ಲದೆ ಬೆಳಗ್ಗೆ ಏಳು ಗಂಟೆಯಿಂದ ಹನ್ನೊಂದು ಗಂಟೆಯವರೆಗೆ ಅನೇಕ ಬಗೆಯ ಪರಾಟಗಳನ್ನು ಗ್ರಾಹಕರ ಬೇಡಿಕೆಗೆ ಅನುಗುಣವಾಗಿ ಆರಂಭಿಸುತ್ತಿದ್ದೇವೆ. ಇಲ್ಲಿ ಬಿಗ್ ಮಿಶ್ರಾ ಪೇಡೆಯನ್ನ ಗ್ರಾಹಕರ ಎದುರಿನಲ್ಲಿಯೇ ತಯಾರಿಸುವ ಲೈವ್ ಪೇಡ ಸೆಂಟರ್ ಇದು. ಗ್ರಾಹಕರ ಎದುರಿನಲ್ಲಿ ತಾಜಾ ಪೇಡೆಗಳನ್ನು ತಯಾರಿಸಿ ಕೊಡಲಾಗುತ್ತಿದ್ದು, ಗ್ರಾಹಕರು ಇದರ ರುಚಿಯನ್ನ ಸವಿಯುತ್ತಿದ್ದಾರೆ. ಇವುಗಳ ಜೊತೆಗೆ ಇಲ್ಲಿನ ಬೇಕರಿ ವಿಭಾಗದಲ್ಲಿ ವಿವಿಧ ಬಗೆಯ ಕುಕಿ ಹಾಗೂ ಕೇಕ್ಗಳು ಸಹ ದೊರೆಯುತ್ತಿವೆ. ಚಾಟ್ ಸೆಂಟರ್ನಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ವಿವಿಧ ಬಗೆಯ ಚಾಟ್ಗಳು, ಜ್ಯೂಸ್ ಸೆಂಟರ್ನಲ್ಲಿ ತಾಜಾ ಹಣ್ಣಿನ ರಸಗಳು ಮತ್ತು ಐಸ್ ಕ್ರೀಮ್ ಸೆಂಟರ್ನಲ್ಲಿ ವಿವಿಧ ಬಗೆಯ ಐಸ್ ಕ್ರೀಮ್ ಗ್ರಾಹಕರ ಮನವನ್ನ ತಣಿಸುತ್ತಿದ್ದು ಬಿಗ್ ಮಿಶ್ರಾ ಕೆಫೆ. ಬೆಳಗಾವಿ, ಗೋವಾ ಭಾಗದಿಂದ ಬೆಂಗಳೂರು ಹಾಗೂ ಬೆಂಗಳೂರು ಭಾಗದಿಂದ ಮುಂಬೈ, ಪುಣೆ, ಗೋವಾ ಭಾಗಕ್ಕೆ ಪ್ರಯಾಣಿಸುವ ಪ್ರವಾಸಿಗರಿಗೆ ನೆಚ್ಚಿನ ಆಯ್ಕೆಯಾಗಿದೆ. ಮುಂಬರುವ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಸೇವೆಗಳನ್ನು ಒದಗಿಸುವುದಕ್ಕೆ ಬಿಗ್ ಮಿಶ್ರಾ ಆಡಳಿತ ವರ್ಗ ಗಟ್ಟಿ ಭದ್ರವಾಗಿದೆ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಮಹೇಂದ್ರ ಚವಾಣ್, ಶ್ರೀಧರ್ ಶೆಟ್ಟಿ, ಯೋಗೇಶ್ ಜೈನ್ ಇನ್ನಿತರರು ಉಪಸ್ಥಿತರಿದ್ದರು.
ಎಲ್ಲರಿಗೂ ನಮಸ್ಕಾರಗಳು. ಈ bypass ನಲ್ಲಿ ನಾವು ಕಳೆದ ಆರು ತಿಂಗಳ ಹಿಂದೆ ಈ ಹೋಟೆಲನ್ನು ಕೆಫೆ ಅಂಥೇಳಿ ಎಲ್ಲ ಚಾಲೂ ಮಾಡಿದ್ದೀವಿ. ಚಾಟ್, ಜ್ಯೂಸ್ ಮತ್ತು ಪೀಡಾ, ಲೈವ್ ಮತ್ತು ಅಲ್ಲಿ north south south Indian, north Indian ಎಲ್ಲ ಮಾಡಿದ್ದಕ್ಕಾಗಿ ಹುಬ್ಬಳ್ಳಿ, ಧಾರವಾಡ ಹಾಗೂ ಈ ಹೈವೇ ಮೇಲೆ ಅಡ್ಡಾಡುವ ಎಲ್ಲ ಗ್ರಾಹಕರಿಂದ ಅಪಾರ ಪ್ರೋತ್ಸಾಹನ ಸಿಕ್ಕಿದ್ರಿಂದ ಇವು ಎರಡು ಹೊಸ ಜವಾರಿ ರೊಟ್ಟಿ ಥಾಲಿ ಮತ್ತು ರಾಜಸ್ಥಾನಿ ಥಾಲಿಯನ್ನು ಈ ಇಪ್ಪತ್ತೈದಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೇವೆ. ಅದಕ್ಕೆ ತಾವೆಲ್ಲರೂ ಇವತ್ತಿನ ಫಸ್ಟ್ ಗೆಸ್ಟ್ ಅಂತ ಹೇಳಿ ನಾ ಎಲ್ಲರಿಗೂ ನಿಮಗೆ ಸ್ವಾಗತ ಮಾಡ್ತೀನಿ.
ಈ ಥಾಲಿಗಳ ಜೊತೆ ಪರಾಟ ಸೆಂಟ್ರ್, ಪರಾಟ ಒಂದು ವಿಶೇಷವಾದಂಥ ಪರಾಟ ಸಹ ಇಲ್ಲಿ ಲಭ್ಯ ಇದಾವೆ. ಏಳು ನಮೂನೆ ಪರಾಟಗಳು ಇಲ್ಲಿ ಸಿಗ್ತಾವೆ. ಬೆಳಿಗ್ಗೆ ಏಳರಿಂದ ಹನ್ನೊಂದು ಗಂಟೆವರೆಗೂ ಅವು ಗ್ರಾಹಕರಿಗೆ ಲಭ್ಯ ಇರ್ತಾವೆ. ಅದ್ರ ಸ್ವಾದವನ್ನು ಗ್ರಾಹಕರು ಅನುಭವಿಸ್ಬೋದು. ಅದೇ ರೀತಿ ಈಗಾಗಲೇ ಇಲ್ಲಿ ಐಸ್ ಕ್ರೀಮ್ ಇದೆ, ಸ್ವೀಟ್ ಕೌ ಇದಿದೆ, ಬೇಕ್ರಿ ಕೌಂಟರ್ಸ್ ಇದೆ.
ಲೈವ್ ಪೇಡ ಮಾಡಿದ್ದೀವಿ. ರಾಜಸ್ಥಾನ ಒಳಗೆ ಏನು ಊಟ ಸಿಗ್ತದ ಅದನ್ನು ಇಲ್ಲಿ ತಂದಿದ್ದೀವಿ. ಅದೇ ಊಟ ಇಲ್ಲೇ ರಾಜಸ್ಥಾನ ಮಂದಿಗೆ ಕೊಡ್ಬೇಕಂತ, ಎಲ್ಲರಿಗೂ ನಮ್ಮ ಆತ ಎಲ್ಲ ಮಂದಿಗೆ ರಾಜಸ್ಥಾನಿ ಊಟ ತಿನ್ನಿಸ್ಬೇಕಂತೇಳಿ ಅದರ ಸಲುವಾಗಿ ಇದು ಶುರು ಮಾಡ್ತಾ ಇದ್ದೀವಿ. ಮತ್ತು ಇದು ಜವಾರ್ ರೋಟಿ ಥಾಲಿ ಒಂದು ಒಂದು ನಮ್ದೊಂದು ಇದು ಇತ್ತದು, ಎಲ್ಲರಿಗೂ ಇದು ನಾವು ಭಾಳ ಕ್ಲೀನ್ ಆ್ಯಂಡ್ ಹೈಜೀನ್ ಒಳಗೆ ಮಾಡಿ ಕೊಡ್ಬೇಕಂತೇಳಿ ಹುಬ್ಬಳ್ಳಿ ಧಾರವಾಡ ಮಂದಿಗೆ ಕೊಡ್ಬೇಕಂತೇಳಿ ಅದೊಂದು ಶುರು ಮಾಡ್ತಾ ಇದ್ದೀವಿ.
ಧಾರವಾಡ
ರಾಜಸ್ಥಾನ
ಅದ್ರಾಗ ಸ್ವೀಟ್ ತ್ರೀ ಹಂಡ್ರೆಡ್ ಇದೆ, ರಾಜಸ್ಥಾನ್ ತ್ರೀ ಹಂಡ್ರೆಡ್ ಇದೆ, ಜವಾರ್ roti two hundred plus tax ಇದೆ, Two twenty five.
ತ್ರೀ ಇದು two twenty five.
ಅದರಲ್ಲಿ ನಮ್ದು ಬಾಜಿ ಎಲ್ಲ ಕಡೆ ಬೇರೆ ಬೇರೆ ಕೊಡ್ತಾರೆ, ನಾವು ಕ್ವಾಂಟಿಟಿ ಅನ್ಲಿಮಿಟೆಡ್ ಇದೆ ನಮ್ದು.
ಹಾಂ, ರೊಟ್ಟಿನೂ ಅನ್ಲಿಮಿಟೆಡ್ ಇದೆ.
ಇದು ಇದು ಎರಡು ಬಾರಿ ಬಾರಿ ಎರಡು ರೊಟ್ಟಿ ಕೊಡ್ತಾರೆ, ಮತ್ತು ನಿಮ್ಗೆ ಏನು ಬೇಕಂದ್ರೆ ಎಕ್ಸ್ಟ್ರಾ ಅಂತಾರೆ ಅವ್ರು. ನಮ್ದು ಇದು ಅನ್ಲಿಮಿಟೆಡ್ ಇದೆ. ನಿಮ್ಗೆ ಎಷ್ಟು?
ರೋಟಿ ಮತ್ತು ಎಲ್ಲ ಟೋಟಲ್ ಊಟ.
ಟೂ ಟ್ವೆಂಟಿ ಫೈವ್ ರೋಟಿ, ಟೂ ಟ್ವೆಂಟಿ ಫೈವ್.
ಹಾಂ,
ಇದು ಅನ್ಲಿಮಿಟೆಡ್ ತಾಲಿ. ಹಾಂ, ತ್ರೀ ಹಂಡ್ರೆಡ್ ಅದು ಅನ್ಲಿಮಿಟೆಡ್, ಇದು ಅನ್ಲಿಮಿಟೆಡ್. ಹೈವೇದಾಗ ಬರೀ ನೀವು ಸ್ವೀಟ್ ಮಾಡಿದ್ರೆ ವಾಕಿಂಗ್ ಬರಂಗಿಲ್ಲ ಭಾಳ ಜನ. ಇದ್ರಾಗ ಏನಾಗ್ತೈತಿ, ಈಗ ಬಾಂಬೆ ಗಿಂಬೆ ನೀವು ನಾರ್ತ್ನಾಗ ಎಲ್ಲ ನೋಡಿದ್ರಿ, ಹಲ್ದಿರಾಮ ಅವರೆಲ್ಲ ಎಲ್ಲರೂ ಹೋಟೆಲ್ ಪ್ಲಸ್ ಎಲ್ಲ ಕಡೆನೂ ಕಾನ್ಸೆಪ್ಟ್ ಏನು ಹೋಟೆಲ್ ಸ್ವೀಟ್ ಚಾಟ್ ಗೀಟ್ ಅಂದ್ರೆ ಕಲೆಕ್ಷನ್ ನಮ್ಗೆ ಒಂದು ಬಾಡಿಗೆ ಗಿಡಿ ನೋಡಿ ವರ್ಕೌಟ್ ಆಗ್ತೈತಿ. ಬರೇ ಸ್ವೀಟ್ ಆದ್ರೆ ಏನಾಗ್ತೈತಿ, ವರ್ಕ್ ಫುಟ್ಫಾಲ್ ಸ್ವೀಟ್ ಬೇಕಂದ್ರೆ ಅಷ್ಟೇ ಬರ್ತಾರೆ. ಬಾಕಿ ಟೈಮ್ನಾಗ ಏನು ಮಾಡ್ತಾರೆ, ಹೋಟೆಲ್ ಬಂದವ್ರು ಸ್ವೀಟು ತೊಗೊಂಡು ಹೋಗ್ತಾರೆ, ಚಾಟು ತೊಗೊಂಡು ಹೋಗಿ ಊಟನೂ ಮಾಡ್ತಾರೆ.
ಆದ್ರೆ ಊಟ ಮೇನ್ ಬೇಕು.
ಊಟ ಕಲ್ಚರ್ ಏನಾಗೈತ್ರಿ ಈಗ ನಾರ್ತ್ ಇಂಡಿಯಾಲಿಂದ ನಮ್ಗೇನು ಇಲ್ಲಿ ಸೌತ್ ಇಂಡಿಯಾಗೆ ಕಲ್ಚರ್ ಐತಲ್ಲ ಎಲ್ಲ ಕಡೆ. ಈಗ ಅಲ್ಲಿ ಹಲ್ದಿರಾಮ್ ನೋಡ್ಬೋದು, ಇಲ್ಲಿ ನಿಮ್ದು ಬೆಂಗಳೂರ್ದಾಗ ಸೌತ್ ಇಂಡಿಯಾದಾಗ ಎಲ್ಲ ಇದ್ದಾರಲ್ಲ, ಅವ್ರು ಎಲ್ಲರೂ ಹೋಟೆಲ್ ಮತ್ತು ಸ್ವೀಟ್ನಾಗ ಇದ್ದಾರೆ.
ಹಾಂ, ಅನ್ಲಿಮಿಟೆಡ್ हे सगळे आयटम एक्स्ट्रा घेतला एक्स्ट्रा आता म्हणायचं ना ते गेला नंतर रिकामं केलं.
ನಾವು ಬರೀ ಅಷ್ಟೇ ಸ್ವೀಟ್ನಾಗ ಇದ್ವಿ, ನಾವು ಮತ್ತು ಹೋಟೆಲ್ ಮತ್ತು ಸ್ವೀಟ್ನಾಗ ಬಂದ್ರೆ ಏನಾಗ್ತೈತಿ, ನಮ್ಗೆ ವರ್ಕೌಟ್ ಆಗ್ತೈತಿ. ಒಂದು ರೆಂಟ್ ಕೊಡೋತ್ತಿಗೆ, ಒಂದು ಬಾಡಿಗೆ ಕೊಡೋತ್ತಿಗೆ ಫುಟ್ಫಾಲ್ ಜಾಸ್ತಿ ಬರ್ತಾವೆ, ನಮ್ದು ಕಲೆಕ್ಷನ್ ಜಾಸ್ತಿ ಆಗ್ತೈತಿ. ಇದು ಮಾಡಿಲ್ಲ, ಇದು ಫಸ್ಟ್ ನಾವು ಮಾಡೇವಿ. ಇದ್ರಾಗ ಏನೇನು ನಮ್ದು ಪ್ರಾಬ್ಲಮ್ ಬರ್ತಾವ, ಏನೇನು ಆಗ್ತಾವ ನೋಡಿದ ಮ್ಯಾಗ ಮತ್ತೆ ಮುಂದೆ ಸದ್ಯ ಇಲ್ಲ.
ಅಲ್ಲ, ಮುಂದೆ ಮಾಡೋ ವಿಚಾರ ಇದೆ, ಈಗ ಸದ್ಯಕ್ಕಿಲ್ಲ.
ಈಗ ಸದ್ಯ
ಒಂದು ಒಂದು ಎರಡು ವರ್ಷ ಇದು ನಾವು ಎಲ್ಲ ಸೆಟ್ ಮಾಡ್ತಾ ಇದ್ದೀವಿ. ಇದು ಈ ಎರಡು ಹೊಸದಾಯ್ತು ಈಗ.
ಈಗ ಅಲ್ಲೇ ಈಗ ನೋಡ್ರಿ, ಅಲ್ಲೇ ನಮ್ಗೆ ಒಮ್ಮೊಮ್ಮೆ ಸ್ಯಾಟರ್ಡೆ ಸಂಡೇ ಭಾಳ ಕಂಟ್ರೋಲ್ ಆಗಂಗಿಲ್ಲ. ಏನೇನು ತಪ್ಪಾಗತ್ತಾವ ನಾವು ಸುಧಾರ ಸುಧಾರಿಸ್ಕೊಂಡು ಅಲ್ಲಿ ಏನಾದ್ರೆ ಸ್ವೀಟ್ನಾಗ ಏನಾಗ್ತೈತಿ, ಮನುಷ್ಯ ತೊಗೊಂಡು ಹೋಗ್ಬಿಡ್ತಾರೆ. ಇದ್ರಾಗ ಏನಾಗ್ತೈತಿ, ಸರ್ವಿಸ್ ಓರಿಯೆಂಟೆಡ್ ಇರ್ತೈತಿ. ಅದಕ್ಕೆ ಅಷ್ಟು ಬಾತ್ರೂಮ್ ಬೇಕು, ಪಾರ್ಕಿಂಗ್ ಬೇಕು, ಅದು ಬೇಕು, ಇಲ್ಲಿ ಬೇಕು, ಎಲ್ಲ ಭಾಳ ಐತೆ. ಅದಕ್ಕೆ ನಾವು ಹಿಂದೂ ಮಾಡಿದ್ದಾರೆ ಈಗೆಲ್ಲ ಪಾರ್ಕಿಂಗ್ ಗಿರ್ಕಿಂಗ್ ಎಲ್ಲ.
ಸ್ಟಾರ್ಟ್ ಮಾಡಿ ರೆಸ್ಪಾನ್ಸ್ ಭಾಳ ಚಲೋ ಇದ್ದಿದ್ದಕ್ಕೆ ಎಕ್ಸ್ಪ್ಯಾಂಡ್ ಮಾಡಿದ್ದೆ ಸರ್.
ಇದು ಎಕ್ಸ್ಟೆಂಡ್ ಮಾಡಿ ಇವು ಎರಡು ಥಾಲಿ ಕೊಡ್ತಾ ಇದ್ದೀವಿ.
ಈಗ ನಾ ಈಗ ನಾವು ಮೊದ್ಲ ಬಸ್ ಅವರು ನಮ್ಗೆ ಬಂದಿದ್ರೆ we are ಎಲ್ದವರೆಲ್ಲ ಮಾತಾಡ್ಲಿಕ್ಕೆ ನಮ್ದೆಲ್ಲ ಅನುಕೂಲ ಮಾಡ್ರಿ. ನಾವಿಂದು ಇನ್ನೂ ನಮ್ದು ಸೆಟ್ ಆಗಿಲ್ಲ ಸರ. ಒಂದು ಸ್ವಲ್ಪ ನಮ್ದು ಸೆಟ್ ಆದ್ಮ್ಯಾಗ ನಾವೆಲ್ಲ ಬಸ್ದವ್ರಿಗೂ ಹೋಗಿ ನಿಮ್ಮ ಮೀಟಾಗಿ ಅವ್ರವ್ರದ್ದು ಏನು ಫಾರ್ಮಾಲಿಟೀಸ್ ಎಲ್ಲ ಮಾಡ್ತೀವಿ. ಯಾಕಂದ್ರೆ ಅವ್ರು ಬಂದು ಕೂಡ ಫಾರ್ಟಿ ಫೈವ್ ಮಿನಿಟ್ಸ್ದಾಗ ಅವ್ರು ಊಟ ಮಾಡಿ ಮತ್ತೆ ಬಸ್ ಹತ್ಬೇಕು ರೀ ಅವ್ರು. ಯಾಕಂದ್ರೆ ನಮ್ಮದೇ ಇಲ್ಲೇ ಸೆಟ್ ಆಗಿಲ್ಲ ಅಂದ್ ಕೂಡ ನಾವು ಅವಾಗ ಕೋಆರ್ಡಿನೇಷನ್ ಮಾಡ್ಬೇಕಂತ.
ಇದು ಆರನೇದು.
ಆರನೇದು.
ಹೌದು,
ಹಾಂ,
ಅಂದ್ರೆ ಇದು ಹುಬ್ಳಿ, ಇದು ಇದೊಂದು yarikoppa, ಆಮ್ಯಾಗ ಮಂತ್ರಾಗ ಒಂದಿದೆ, ಕೇಶಾಪುರ ಒಂದಿದೆ, ನವನಗರ ಒಂದಿದೆ.
ಇದು ಆರನೇದು. ವಿದ್ಯಾನಗರ ಒಂದಿದೆ, ಇದು ಆರನೇ.
ಹೌದು, ಎಲ್ಲ ನಾವು ಮಸೂತಿ ಮಾಡೋದು.
ಹಾಂ, ಎಲ್ಲ ಎಲ್ಲ ಸೌತ್ ಇಂಡಿಯನ್ ಹೋಟ್ಲ್ ಐತಲ್ರಿ, ಫ್ರಾಂಚೈಸಿ ಇಲ್ಲ, ಎಲ್ಲ ಓನ್ ಬೈ ಓನರ್.
ಯಾಕಂದ್ರೆ ಇದು ಈಗ ಮಾಡಿ ಜಸ್ಟ್ ಒಂದು ಇನ್ನೂ ನಾ ಆರು ತಿಂಗಳು ಆಗಿಲ್ಲ, ಫಸ್ಟ್ ಟೈಮ್. ಅದು ನಾವೆಲ್ಲ ಸೆಟ್ ಮಾಡಿ ಆಮ್ಯಾಗ ಅದ್ರ ಬಗ್ಗೆ ಫ್ರಾಂಚೈಸಿ ಕೊಡಬೇಕು ಇಲ್ಲ ಅಂತ ವಿಚಾರ ಮಾಡೋದು.
ಇಲ್ಲ, ಏನಾಗ್ತೈತ್ರಿ, ಫ್ರಾಂಚೈಸಿ ಕೊಟ್ರೆ ಬರೀ ಫ್ರಾಂಚೈಸಿ ಇದ್ರಾಗ ಎಲ್ಲ ಅಲ್ಲ, ನಾರ್ತ್ ಸೌತ್ ಎಲ್ಲ ಚೈನೀಸ್ ಗಿನೀಸ್ ಎಲ್ಲ ಐತ್ರಿ, ಬೆಣ್ಣೆ ದೋಸೆ ಐತಿ, ಅಲ್ಲೆಲ್ಲ ಐತಿ.
ನಾರ್ತ್ ಸೌತ್ ಇದೆ ಅಲ್ಲಿ.
ಇದು ತಾಲಿ ಜವಾರಿ ರೊಟ್ಟಿ ಏನ್ರಿ, ಈ ಸೈಡ್ ಮಂದಿ ಬಾಂಬೆ ಅವ್ರು ಇವ್ರು ಬೆಂಗಳೂರದವ್ರು ಹೋಗ್ತಾರಲ್ಲ, ಈಗ ನಮ್ಮ ಮ್ಯಾಕ್ಸಿಮಮ್ ಅವ್ರು ಏನಾಗ್ತೈತಿ ಇಲ್ಲಿ ಹೀಟ್ನ್ಯಾಗ ಗುಡ್ ಹೆಲ್ದಿ ಫುಡ್. ಈಗ ಜವಾರಿ ರೊಟ್ಟಿ ಅಂತಂದ್ರೆ ಹೆಲ್ದಿ ಫುಡ್, ತಂದೂರು ರೊಟ್ಟಿ, ಇದು ನಮ್ದು ಜವಾರಿ ರೊಟ್ಟಿ ಆಯ್ತು ರೀ, ಬಾಜಿ ಗೀಜಿ ಗ್ರೀನ್ ವೆಜಿಟೇಬಲ್ನಾಗ ಏನಾಗ್ತೈತಿ ಹೆಲ್ದಿ ಫುಡ್ ಅಂತೇಳಿ ಆಗೈತಿ, ಭಾಳ ಟ್ರೆಂಡ್ ಐತ್ರಿ. ಈಗ ಆ್ಯಕ್ಚುಲಿ ನಾವು ಆ್ಯಸ್ ಎ ನಾವು ಹೋಟೆಲ್ ಬ್ಯಾಕ್ಗ್ರೌಂಡ್ ಇದ್ದಾವ್ರಿ, ನಾವು ನಮ್ಮದು ಹೋಟೆಲ್ ಐತೆ ಭಾಳ ವರ್ಷದಿಂದ. ಈಗ ಸೌತ್ ಇಂಡಿಯನ್ ಮೀಲ್ಸ್ ಕಮ್ಮಿ ಆಗೈತ್ರಿ. ಓವರ್ ಆಲ್ ನೀವು ಹುಬ್ಳಿ ಧಾರವಾಡನ್ಯಾಗ ನೋಡಿದ್ರೆ ಲಿಂಗಾಯತರ ಊಟ ಜಾಸ್ತಿ ಉಣ್ಣಾಕ್ತಾರೆ ಮಂದಿ. ಮಧ್ಯಾಹ್ನ ನೀವು ಎಲ್ಲ ಕಡೆ ನೋಡ್ರಿ, ಸೌತ್ ಇಂಡಿಯನ್ ಮೀಲ್ ಕಮ್ಮಿ ಆಗೈತಿ. ಎಲ್ಲರೂ ಏನಂತಾರೆ ಹೊರಗಿನ ಬಂದವ್ರು, ಈಗ ಬಾಂಬೆಲಿಂದ ಅಲ್ಲಿಂದ ಬೆಂಗಳೂರ್ಲಿಂದ ಹೊರಗಿನ ಬಂದ್ರೆ ಅವ್ರ ಮಂದಿ ಏನು ಕೇಳ್ತಾರೆ, ಲಿಂಗಾಯತರ ಊಟ ಎಲ್ಲ ಐತಪ್ಪ ನಮ್ಗೆ ಅಂತೇಳಿ. ಅದಕ್ಕೆ ನಾವು ಈಗ ಅಲ್ಲಿ ಸೌತ್ ಇಂಡಿಯನ್ ಐತ್ರಿ, ಮಾತ್ರ ಏನಾಗ್ತೈತಿ ನಾವು ಇಲ್ಲಿ ಈ ಧಾರವಾಡ ಈ ನಾರ್ತ್ ಕರ್ನಾಟಕದವ್ರ ಇದು ಒಂದು ಫುಡ್ ಇಂಟ್ರೊಡ್ಯೂಸ್ ಮಾಡ್ಬೇಕು ಹೈವೇದಾಗ ಅಂತೇಳಿ ನಾವು. ಏ ಇಲ್ಲ ಇಲ್ಲ ಇಲ್ಲ, ನಾವು ಮಿಶ್ರಾ ಅವರ ಬ್ರಾಹ್ಮಣ್ರಿ, ನಾವು ಮಿಶ್ರಾ ಅವರ ಬ್ರಾಹ್ಮಣ್ರಿ, ನಾನ್ ವೆಜ್ ಇಲ್ಲ, ಡ್ರಿಂಕ್ಸ್ ಇಲ್ಲ, ನಾವು ನಮ್ಮ ಇದ್ರಾಗ ಎಗ್ಗು ಹಾಕಂಗಿಲ್ಲ.
ಮಾಡಂಗಿಲ್ಲ ಅದು. ಇಲ್ಲ, ಮಿಶ್ರಾ ಅವರ ಬ್ರಾಹ್ಮಣರ
ಸರ್, ಈಗ ನೀವು ಫ್ರಾಂಚೈಸಿ ಎಲ್ಲ ಸಣ್ಣ ಸಣ್ಣ ಸ್ವೀಟ್ ಮಾಡಿ
ಇದು ನಾವು
ಎಲ್ಲ ಕಡೆ ಮಾಡ್ತಾ ಇಲ್ರಿ.
ಅಲ್ಲಲ್ಲ, ಈಗ ನೀವು ಕೇಶವಪುರದಲ್ಲಿ ಕೆಫೆ ಚಾಲು ಮಾಡಿದ್ದೀರ, ಅಲ್ಲೇ ನಿಯರೆಸ್ಟೇ ನಿಮ್ದು ಮಿಶ್ರಾದ ಶಾಪ್ ಇದೆ, ಫ್ರಾಂಚೈಸಿ ಕೊಟ್ಟಿದ್ದೀರಿ.
ಹಾಂ ಇಲ್ಲ, ಏನಾಗ್ತೈತ್ರಿ ಸರ, ಅವ್ರ ನಾವು ಈಗ ಏನು ಮಾಡಿದಾರೆ, ಅವ್ರೊಂದು ಸಣ್ಣ ಅಂಗಡಿ ಮಾಡ್ತಾ ಇದಾರೆ, ಅವ್ರಿಗೆ ನಾವು ಕನ್ ಕನ್ವಿನ್ಸ್ ಮಾಡೇ ಮಾಡೇವಿ. ಸಣ್ಣ ಅಂಗಡಿ ಐತ್ರಿ ಅವ್ರದ್ದು. ಅವ್ರು ನಮ್ದು ಹೆಂಗೈತ್ರಿ, ಇಲ್ಲ ಇದು ನಮ್ದು ಏನು ಅಂಗಡಿ ಮಾಡಿದ್ವಲ್ರಿ, ನಮ್ದು ಸ್ವೀಟ್, ಚಾಟ್, ಐಸ್ ಕ್ರೀಮ್, ರಸ್ಮಲೈ ಅವ್ರು ಬಂಗಾಲಿ ಐಟಮ್ ಇಡಂಗಿಲ್ಲ ಅವ್ರು. ಯಾಕಂದ್ರೆ ಅವ್ರ ಕಡೆ ಹೋಗ್ಲಿಲ್ಲ ಅಂದ್ರೆ ವಾಪಸ್ ಕೊಡ್ತಾರ ಅವ್ರು, ಅದು ವಾಪಸ್ ತೊಗೊಳಕ್ಕೆ ಬರಂಗಿಲ್ಲ ರೀ ಬಂಗಾಲಿ ಸ್ವೀಟ್ ಎಲ್ಲ. ಅವ್ರ ಕಡೆ ಅವ್ರು ಏನಾಗ್ತೈತ್ರಿ, ನಮ್ಗೆ ಬ್ಯಾಡ ಬ್ಯಾಡ್ರಿ ಅಂದ್ಬಿಡ್ತಾರೆ. ಹಿಂಗಾಗಿ ಕಸ್ಟಮರ್ ನಮ್ಗೆ ಪ್ರಾಬ್ಲಮ್ ಮಾಡಾಕ್ತಾರೆ.
ಮತ್ತು.
ಅದಕ್ಕೆ ನಾವು ಮಾಡಿಲ್ಲ ಇಲ್ಲ, ಐತ್ರಿ ಐತಿ, ಅವ್ ಮಾತ್ರ ಅವ್ರನ್ನ ಕೋಆರ್ಡಿನೇಷನ್ ಮಾಡೇ ಮಾಡಿರ್ತೇವೆ ಅವ್ರ ಫುಡ್, ಹಂಗೇನು ಮಾಡಂಗಿಲ್ಲ.
ಅಲ್ಲ ಅಲ್ಲ, ಸರೌಂಡಿಂಗ್ ಇಷ್ಟೇ.
Dharwadkar Lawn Function Hall, perfect selection for a lifetime relation. Dharwadkar Lawn Hall, good and beautiful hall. Let's celebrate your parties and events. Dharwadkar Lawn Hall, modern icon and luxurious venue, wedding events, engagement ceremony, birthday parties, school and college events or other events. Enjoyable atmosphere with high-tech security, parking available, memorable most visit Dharwadkar Lawn Hall, near Patrapajja Mata, Yadwad Road, Dharwad. Contact nine double four eight three five nine seven four one, nine double eight six three nine one seven double three. ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಇಪ್ಪತ್ತು ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old D S P Circle, B S L office near K C Park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.